India Pakistan ಯುದ್ಧ ಆಗ್ತಾ ಇರುತ್ತೆ. ಆ ಯುದ್ಧದಲ್ಲಿ ಎರಡೂ ಕಡೆ ನಾಶ ಆಗ್ತಾ ಇರುತ್ತೆ. ನನ್ನ ಮನೆಗೆ ಹೋಗ್ಬಿಡೋಣ ಅನ್ಸುತ್ತೆ, ಈ ಕೆಲಸವನ್ನು ಬಿಟ್ಟು ಹೋಗ್ಬಿಡೋಣ ಅನ್ಸುತ್ತೆ, ಬೇಜಾರಾಗ್ಬಿಡುತ್ತೆ, ಸಾಕನ್ನಿಸ್ಬಿಡುತ್ತೆ. ನಮ್ಮ ಒಳಗಡೆ ಬೆಳಗಿನಿಂದ ಸಂಜೆವರೆಗೆ ನೂರಾರು ತಾಟುಗಳು ನಮ್ಮನ್ನು ಕುಗ್ಗಿಸ್ತಾ ಇರುತ್ತೆ. ಮೊರೆಲ್ ಎಲ್ಲರದು ಕುಗ್ಗೋಗಿರುವಾಗ ಒಬ್ಬ ಎದ್ದು ನಿಲ್ಲಿಸ್ತಾನೆ, ಮತ್ತೆಲ್ಲರೂ ಕೆಲಸ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಆ ಕೆಲಸ ಮಾಡಿರುವ ಫಲ ಎಲ್ಲರೂ ಸಕ್ಸಸ್. ಅಂದರೆ ಫೋರ್ ಎಮ್ಮಿನ ನೂರ ಎಂಟು ದಿನಗಳ ಸೀರೀಸನ್ನು ಮಾಡ್ತಾ ಇದ್ದೀವಿ. ಮನಸ್ಸನ್ನು ಸ್ಟ್ರಾಂಗ್ ಮಾಡುವುದು ಹೇಗೆ, ಆರ್ಡಿನರಿ ಮನಸ್ಸನ್ನು ಶಕ್ತಿಯುತವಾದ ಮನಸ್ಸು ಮಾಡುವುದು ಹೇಗೆ, ವೀಕರ್ ಮೈಂಡನ್ನು ಸ್ಟ್ರಾಂಗ್ ಮೈಂಡ್ ಮಾಡುವುದು ಹೇಗೆ, ಅದು ಖರ್ಚಿಲ್ಲದೆ. ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಈ ಎಪಿಸೋಡ್ಸ್ ನಿಮಗೂ ಸ್ಫೂರ್ತಿಯಾಗಿದೆ, ನಿಮ್ಮ ರೆಸ್ಪಾನ್ಸಸ್ ನಮಗೂ ಸ್ಫೂರ್ತಿಯಾಗಿದೆ. ನನಗೆ ಪಿಕ್ಚರ್ಗಳನ್ನು ನೋಡಿ ಅಭ್ಯಾಸ ಜಾಸ್ತಿ. ಎಲ್ಲರೂ ಪಿಕ್ಚರ್ ನೋಡೋ ಹಾಗೆ ಇದನ್ನ ಎಂಟರ್ಟೈನ್ಮೆಂಟ್ ರೀತಿ ನೋಡೋದಕ್ಕಿಂತ ಇದರಲ್ಲಿ ಕಲಿಕೆ ಏನಿದೆ ಅಂತಲೇ ನೋಡ್ತಾ ಇದ್ದೆ ಯಾವಾಗಲೂ. ಅದರಲ್ಲಿ ಒಂದು ಫಿಲಮು ಬಾರ್ಡರ್ ಅಂತ, ತುಂಬ ಹಿಂದೆ ಇಪ್ಪತ್ತೈದು ಇಪ್ಪತ್ತೆಂಟು ವರ್ಷದ ಹಿಂದೆ ಬಂದಂಥ ಫಿಲಮ್. ಇಂಡಿಯಾ ಪಾಕಿಸ್ತಾನ ಯುದ್ಧ ಆಗ್ತಾ ಇರುತ್ತೆ. ಆ ಯುದ್ಧದಲ್ಲಿ ಎರಡೂ ಕಡೆ ನಾಶ ಆಗ್ತಾ ಇರುತ್ತೆ, ಎರಡು ಕಡೆ ಸೈನ್ಯ ಕುಂಠಿತವಾಗ್ತಾ ಇರುತ್ತೆ, ವೀಕ್ ಆಗ್ತಾ ಇರ್ತಾರೆ, ಒಂದು ಕಡೆ ಸ್ಟ್ರಾಂಗ್ ಆಗುತ್ತೆ, ಮತ್ತೆ ವೀಕ್ ಆಗ್ತಾರೆ. ಹೀಗೆ ಆ ನಿರಂತರವಾದ ಯುದ್ಧ ನಡೀತಾ ಇರುತ್ತೆ. ಅಂಥದ್ರಲ್ಲಿ ಆ ಮನಸ್ಥಿತಿ ಸೈನಿಕರದ್ದು ಹೇಗಿರುತ್ತೆ ಅಂತ, ಯಾರ್ದೋ ಮನೆಯಲ್ಲಿ ಅವ್ರ ತಾಯಿಗೆ ಹುಷಾರಿರಲ್ಲ, ಅಲ್ಲಿಂದ ಒಂದು ಲೆಟ್ರ್ ಬಂದಿರುತ್ತೆ. ಇನ್ಯಾರ್ದೋ ಮನೆಯಲ್ಲಿ ತಂದೆ ತಾಯಿ ಇಬ್ಬರಿಗೂ ಕಣ್ ಕಾಣಿಸಲ್ಲ, ಇನ್ಯಾರ್ದೋ ಮನೆಯಲ್ಲಿ ಇಬ್ಬರಿಗೂ ಹುಷಾರಿರಲ್ಲ, ಇನ್ಯಾರ್ದೋ ಮನೆಯಲ್ಲಿ ಹೆಂಡತಿಯನ್ನು ಬಿಟ್ಟು ಬಂದಿರ್ತಾರೆ. ಇನ್ನೊಬ್ಬ ಮಹಾರಾಜನ ವಂಶಸ್ಥ, ಅವನು ಹೆಂಡತಿಯನ್ನು ಮದುವೆ ಆದ ತಕ್ಷಣವೇ ಬಿಟ್ಟು ಬಂದಿರ್ತಾನೆ. ಹೀಗೆ ಬೇಕಾದಷ್ಟು ನೋವುಗಳ ಮಧ್ಯದಲ್ಲಿ ಅವರು ಹಂಚ್ಕೋತಾ ಇರ್ತಾರೆ. ಲೆಟ್ರ್ ಬರುತ್ತೆ, ಲೆಟ್ರ್ ಬಂದ ತಕ್ಷಣವೇ ಅವರವರ ನೋವುಗಳನ್ನು ಲೆಟ್ರ್ ಮುಖಾಂತರ ಓದ್ಬಿಟ್ಟು ಸ್ನೇಹಿತರಿಗೂ ಹಂಚ್ಕೋತಾ ಇರ್ತಾರೆ. ಯಾರಿಗೋ ಲೀವ್ ಹಾಕಿ ಹೋಗಬೇಕಾಗಿರುತ್ತೆ. ಇದು ಹೀಗೆ ಇದ್ದಾಗ ಹೀಗೆ ಇದ್ದಾಗ ಯುದ್ಧ ಮಾಡೋಕ್ಕಾಗಲ್ಲ. ಅಲ್ಲಿ ಒಂದು ಸ್ಟ್ರಾಂಗರ್ ಮೈಂಡ್ ಇರುತ್ತೆ. ಅಲ್ಲಿನ ಕಮಾಂಡರು ಸನ್ನಿ ಡಿಯೋಲು, ಅವನು ಅಲ್ಲಿನ ತುಕಡಿಯನ್ನು ಅವನು ನಿರ್ವಹಿಸ್ತಾ ಇರ್ತಾನೆ. ಎಲ್ಲರೂ ವೀಕ್ ಮೈಂಡ್ ಆಗಿದ್ದಾಗ ಅವನಿಗೆ ಒಂದು ಹಮ್ ವಾಪಸ್ ಆಯಂಗೆ ಅಂತಾನೆ. ಅಂದರೆ ನಾವು ವಾಪಸ್ ಬರೋಣ, ಈ ಯುದ್ಧವನ್ನು ಗೆಲ್ಲೋಣ, ಗೆದ್ದ ಮೇಲೆ ನಮ್ಮ ನಮ್ಮ ಕೆಲಸಗಳು, ನಮ್ಮ ಮನೆಗಳು, ನಮ್ಮ ಪರಿವಾರ ಇವೆಲ್ಲವನ್ನು ನಾವು ನೋಡ್ಕೊಳ್ಳೋಣ. ಈ ಮನಸ್ಥಿತಿ ಏನಾಗುತ್ತೆ, ಆ ವೀಕ್ ಆಗಿರುವ ಮೈಂಡ್ಗಳನ್ನೆಲ್ಲ ವಾಪಸ್ ಜೋಡಿಸ್ತಾನೆ ಒಂದು ಹಾಡಿನ ಮುಖಾಂತರ, ಹಮ್ ವಾಪಸ್ ಆಯಂಗೆ ಅಂತಾನೆ.
ಪ್ರತಿ ಲೀಡರ್ಗೆ, ಅದು ಮನೆಯ ಲೀಡರ್ ಆಗಿರ್ಬೋದು, ಅಪ್ಪ ಆಗಿರ್ಬೋದು, ಆ ಮನೆಯ ಸಂಪಾದನೆ ಮಾಡುವ, ಮನೆಯನ್ನು ನಿರ್ವಹಿಸುವ ಅಪ್ಪ ಆಗಿರ್ಬೋದು, ಒಂದು ಕಂಪನಿಯನ್ನು ನಿರ್ವಹಿಸುವ ಒಬ್ಬ ಡೈರೆಕ್ಟರ್ ಆಗಿರ್ಬೋದು, ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರ್ಬೋದು, ಒಬ್ಬ ಮ್ಯಾನೇಜಿಂಗ್ ಪಾರ್ಟ್ನರ್ ಆಗಿರ್ಬೋದು, ಒಂದು ಪೊಲಿಟಿಕಲ್ ಲೀಡರ್ ಆಗಿರ್ಬೋದು, ಬ್ಯೂರೋಕ್ರಸಿಯಲ್ಲಿ ಸರ್ಕಾರವನ್ನು ನಿಭಾಯಿಸುವಂತಹ ಒಬ್ಬ ಸರ್ಕಾರಿ ಅಧಿಕಾರಿ ಆಗಿರ್ಬೋದು, I A S officer ಆಗಿರ್ಬೋದು, ಒಂದು ಹಾಸ್ಪಿಟಲನ್ನು ನಿರ್ವಹಣೆ ಮಾಡುವಂತಹ ಒಬ್ಬ ಡಾಕ್ಟರ್ ಆಗಿರ್ಬೋದು, ಜುಡಿಷಿಯರಿನ ನಿರ್ವಹಣೆ ಮಾಡುವಂತಹ ಒಬ್ಬ ಜಡ್ಜ್ ಆಗಿರ್ಬೋದು. ಪ್ರತಿಯೊಬ್ಬರಿಗೂ ಈ ಸ್ಟ್ರಾಂಗರ್ ಮನಸ್ಥಿತಿ ಇರಲೇಬೇಕು. ಕುಂಠಿತವಾಗ್ತಾನೇ ಇರುತ್ತೆ. ನನ್ನ ಮನೆಗೆ ಹೋಗ್ಬಿಡೋಣ ಅನ್ಸುತ್ತೆ, ಈ ಕೆಲಸವನ್ನು ಬಿಟ್ಟು ಹೋಗ್ಬಿಡೋಣ ಅನ್ಸುತ್ತೆ, ಬೇಜಾರಾಗ್ಬಿಡುತ್ತೆ, ಸಾಕನ್ನಿಸ್ಬಿಡುತ್ತೆ. ಆದರೆ ಯಾರೋ ಒಬ್ಬರು ವಾಪಸ್ ತರ್ತಾರೆ, ಎಲ್ಲರನ್ನು ಒಗ್ ಒಗ್ಗೂಡಿಸ್ತಾರೆ. ಮೊರೆಲ್ ಎಲ್ಲರದು ಕುಗ್ಗೋಗಿರುವಾಗ ಒಬ್ಬ ಎದ್ದು ನಿಲ್ಲಿಸ್ತಾನೆ. ಆ ಎದ್ದು ನಿಲ್ಲಿಸುವ ವ್ಯಕ್ತಿ ಸ್ಟ್ರಾಂಗರ್ ಮೈಂಡ್ ಆಗಿದ್ದರೆ ಮಾತ್ರ ಬಾಕಿಯವರೆಲ್ಲ ಒಟ್ಟಾಗ್ತಾರೆ, ಮತ್ತೆಲ್ಲರೂ ಕೆಲಸ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಆ ಕೆಲಸ ಮಾಡಿರುವ ಫಲ ಎಲ್ಲರೂ ಸಕ್ಸಸ್, ಅಂದರೆ ಕಮ್ಯುನಿಟಿಯ ಸಕ್ಸಸ್ ಸಿಗುತ್ತೆ. ಈ ಸಕ್ಸಸ್ ಮನೆ ಒಳಗೂ ಬೇಕು, ಆಫೀಸಲ್ಲಿ ಬೇಕು, ಸಮಾಜದಲ್ಲಿ ಬೇಕು, ಸರ್ಕಾರಿ ಕಚೇರಿಗಳಲ್ಲಿ ಬೇಕು, ವ್ಯಾಪಾರದಲ್ಲಿ ಬೇಕು. ಪ್ರತಿಯೊಂದರಲ್ಲೂ ಹೀಗೆ ಒಬ್ಬ ಸ್ಟ್ರಾಂಗ್ ಮೈಂಡ್ ಇರುವಂತಹ ವ್ಯಕ್ತಿ ಬೇಕು ಅಥವಾ ವ್ಯಕ್ತಿತ್ವ ಬೇಕು. ಈ ಸ್ಟ್ರಾಂಗ್ ಮೈಂಡ್ ಯಾರಿಗಿರಬೇಕು ಅಂತಂದರೆ ಪ್ರತಿಯೊಬ್ಬರಿಗೂ ಇರಬೇಕು. ನಮ್ಮ ಒಳಗಡೆ ಬೆಳಗಿನಿಂದ ಸಂಜೆವರೆಗೆ ನೂರಾರು ಥಾಟ್ಗಳು ನಮ್ಮನ್ನು ಕುಗ್ಗಿಸ್ತಾ ಇರುತ್ತೆ, ನೂರಾರು ಮಾಹಿತಿಗಳು ನಮ್ಮನ್ನು ಕುಗ್ಗಿಸ್ತಾ ಇರುತ್ತೆ. ಮನೇಲಿ ಯಾರಿಗೊಬ್ರಿಗೆ ಆರೋಗ್ಯ ಸರಿ ಇರಲ್ಲ, ಇವತ್ತು ಇ ಎಮ್ ಐ ಪೇಮೆಂಟ್ಗಳು ಮಾಡಬೇಕು, ಸಾಲಗಳು ಜಾಸ್ತಿ ಆಗೋಗಿದೆ, ಕ್ರೆಡಿಟ್ ಕಾರ್ಡ್ ಪೇಮೆಂಟ್ಗಳು ಜಾಸ್ತಿ ಆಗೋಗ್ತಾ ಇದೆ, ಯಾರೋ ಸೀಸ್ ಮಾಡೋಕ್ಕೆ ಬರ್ತಾ ಇದ್ದಾರೆ, ಯಾರೋ ವೆಹಿಕಲ್ ಸೀಸ್ ಮಾಡೋಕ್ಕೆ ಬರ್ತಾ ಇದ್ದಾರೆ, ಯಾರೋ housing loan E M I payment ಮಾಡಬೇಕು. ಇದೆಲ್ಲ ಎಲ್ಲರ ಮನೆಯಲ್ಲೂ ಇದ್ದದ್ದೇ. ಮನಸ್ಸು ವೀಕ್ ಆಗಿದ್ದು ಬಿಟ್ಟರೆ ಇದನ್ನ ಯಾವುದನ್ನು ನಿರ್ವಹಿಸೋಕ್ಕಾಗಲ್ಲ, ನಿಭಾಯಿಸೋಕ್ಕಾಗಲ್ಲ. ಮನಸ್ಸು ಸ್ಟ್ರಾಂಗ್ ಆಗಿದ್ದ ತಕ್ಷಣವೇ ಇವೆಲ್ಲವನ್ನು ನಿಭಾಯಿಸ್ಬೋದು ಒಂದು ಸಣ್ಣ ಪ್ಲ್ಯಾನಿಂಗಿನ ಮುಖಾಂತರ. ಪ್ಲ್ಯಾನಿಂಗ್ ಏನು, ಇಷ್ಟು ಏನು ಹೊಸದಾಗಿ ಬರ್ತಾ ಇದೆಯಾ ಈ ಖರ್ಚುಗಳು, ಈ ನೋವುಗಳು, ಈ ತೊಂದರೆಗಳೆಲ್ಲ ಅಂದರೆ ಅಲ್ವೇ ಅಲ್ಲ. ಈಗ ಒಬ್ಬ ವ್ಯಾಪಾರ ನಿರ್ವಹಣೆ ಮಾಡಬೇಕು ಅಂತಂದರೆ ಅವ್ರಿಗೆ ಬಾಡಿಗೆ ಕಟ್ಟಬೇಕು ಅಂತ ಗೊತ್ತು, ಸ್ಯಾಲ್ರಿ ಕೊಡಬೇಕು ಅಂತ ಗೊತ್ತು, ಅನ್ಫೋರ್ಸೀನ್ ಗೊತ್ತು, ಫೋರ್ಸೀನ್ ಗೊತ್ತು. ಅಂದರೆ ಇಷ್ಟು ಡೆಫಿನೆಟ್ ಆಗಿ ಖರ್ಚು ಮಾಡಬೇಕು, ಕೆಲವು ಡೆಫಿನೆಟ್ ಇಲ್ಲದೆ ಇರುವಂಥದ್ದು ಖರ್ಚು ಮಾಡಬೇಕು. ಗಾಡಿ ತೊಗೋತೀವಿ, ಗಾಡಿ ತೊಗೊಂಡ್ಮೇಲೆ ಗಾಡಿಗೆ ಆಕ್ಸಿಡೆಂಟ್ ಆಗ್ಬೋದು, ಟೈರ್ ಪಂಚರ್ ಆಗ್ಬೋದು, ಫ್ಯೂಯಲ್ ಹಾಕಿಸ್ಬೇಕು, ಡ್ರೈವರ್ ಸ್ಯಾಲ್ರಿ ಕೊಡಬೇಕು, ಇವೆಲ್ಲ ಉಂಟು. ಇವೆಲ್ಲ ಗೊತ್ತಿದ್ದೇ ಅಲ್ವಾ ನಾವು ಜೀವನ ನಿರ್ವಹಿಸ್ತಾ ಇರೋದು. ಹಾಗೆ ನಿರ್ವಹಿಸ್ತಾ ಇರುವಂಥ ಜೀವನ ವೀಕರ್ ಮೈಂಡ್ ಆಗಿರ್ಬೇಕಾ, ಸ್ಟ್ರಾಂಗರ್ ಮೈಂಡ್ ಆಗಿರ್ಬೇಕಾ? ಸ್ಟ್ರಾಂಗರ್ ಮೈಂಡ್ ಆಗಿದ್ರೆ ಇದೆಲ್ಲವನ್ನು ನಿರ್ವಹಿಸುತ್ತೆ, ನಿಭಾಯಿಸುತ್ತೆ. ವೀಕರ್ ಮೈಂಡ್ ಆದ ತಕ್ಷಣ ನಾವೆಲ್ಲ ಕುಗ್ಗೋಗ್ತೀವಿ. ನಮ್ಮೆಲ್ಲರಿಗೂ ಒಂದು ಮೆಸೇಜ್ ಇದೆ, ನಾವು ಹುಟ್ಟಿದ್ದು ಸೋಲಕ್ಕಲ್ಲ, ನಾವು ಹುಟ್ಟಿದ್ದು ಗೆಲ್ಲಕ್ಕೆ, ಬದುಕನ್ನು ಮುಂದೆ ತಗೊಂಡು ಹೋಗೋದಕ್ಕೆ, ಹಿಂದೆ ತಗೊಂಡು ಹೋಗೋಕ್ಕಲ್ಲ, ಕುಸಿಯೋಕ್ಕಲ್ಲ, ಅಳಕ್ಕಲ್ಲ ನಾವು ಹುಟ್ಟಿರೋದು. ನಾವು ಹುಟ್ಟಿದ್ದೇ ಘರ್ಷಣೆಯಲ್ಲಿ. ಅಂದರೆ ಬದುಕನ್ನು ನಿಭಾಯಿಸಲೇಬೇಕು. ಅಂತಹ ನಿಭಾಯಿಸುವಂತಹ ಪರಿಸ್ಥಿತಿ ನಮ್ಮೆಲ್ಲರದೂ ಇದೆ. ನಿಭಾಯಿಸಿದ್ರೆ ನಾವು ಫೋರ್ ಎಮ್, ನಿಭಾಯಿಸದೇ ಇದ್ದರೆ ನಾವೆಲ್ಲ ತ್ರೀ ಎಮ್. ಎಲ್ಲರೂ ಸ್ಟ್ರಾಂಗರ್ ಮೈಂಡ್ ಆಗಿರಿ. ಈ ಸ್ಟ್ರಾಂಗ್ ಮೈಂಡ್ ಆಗಬೇಕಂದ್ರೆ ಸಂದರ್ಭಗಳು ಬಂದಾಗ ಮಾತ್ರ ಸ್ಟ್ರಾಂಗ್ ಆಗ್ಲಿಕ್ಕೆ ಸಾಧ್ಯ. ಸಂದರ್ಭ ಬಂದಾಗ ಒಂದು ಐಡಿಯಾಲಜಿ ಜೊತೆಲಿ ಇಟ್ಕೊಂಡ್ರೆ ಆಯಿತು, ನಾನು ಇದಕ್ಕೆ ಕುಗ್ಗಲ್ಲ, ನಾನು ಅಳಲ್ಲ, ನಾನು ಬೇಜಾರು ಮಾಡ್ಕೊಳ್ಳಲ್ಲ, ನಾನು ಯಾರ ಮೇಲೂ ದೂಷಣೆ ಮಾಡಲ್ಲ, ಇದೆಲ್ಲವನ್ನು ನಿಭಾಯಿಸ್ತೀನಿ ಅನ್ನುವ ಕಾನ್ಫಿಡೆನ್ಸ್ ನಮ್ಮೊಳಗೆ ಇದ್ದ ತಕ್ಷಣವೇ ನಾವೆಲ್ಲ ಫೋರ್ ಎಮ್, ಅಂದರೆ ಸ್ಟ್ರಾಂಗರ್ ಮೈಂಡ್ನವರು. ಹೀಗೆ ಎಲ್ಲರೂ ಸ್ಟ್ರಾಂಗರ್ ಮೈಂಡ್ಗಳು ಆಗಬೇಕು ಅನ್ನೋದೇ ಈ ಸೀರೀಸ್ ಮಾಡ್ತಾ ಇರುವ ಉದ್ದೇಶ. ನಿಮ್ಮೆಲ್ಲರಿಗೂ ಶುಭವಾಗಲಿ. Thank you.